ನಮಸ್ಕಾರ. ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ, ಮಕರ ರಾಶಿ ಶ್ರವಣ, ಮಕರ ರಾಶ ಮಕರ ರಾಶಿ ಉತ್ತರಾಷಾಢ, ಕರ್ಕಾಟಕ ರಾಶಿ ಪುನರ್ವಸು, ಕರ್ಕಾಟಕ ರಾಶಿ ಪುಷ್ಯ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರದವ್ರಿಗೆ ಅವ್ರಿಗೆ ಮೂವತ್ತೈದನೇ ವರ್ಷದ ನಂತರ ಅಥವಾ ನಲವತ್ತು ವರ್ಷ ಆದ ನಂತರ, ಅವ್ರಿಗೆ ಏಜು ವಯಸ್ಸು ಮೂವತ್ತೈದು ವರ್ಷ ಆದ ನಂತರ ಅಥವಾ ನಲವತ್ತು ವರ್ಷ ಆದ ನಂತರ ಖಂಡಿತವಾಗ್ಲೂ ಜೀವನದಲ್ಲಿ ದುಡ್ಡಿನ ಕೊರತೆ ಉಂಟಾಗಲ್ಲ, ಬರಲ್ಲ. ಅರ್ಥ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ ನೀವು ಬೇಕಾದರೆ. ನೋಡ್ರಿ, ಸ್ವಯಂಕೃತ ಅಪರಾಧಗಳು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಬೇರೆಯವ್ರನ್ನ ನಂಬಿ ಮೋಸ ಹೋಗ್ಬೇಡಿ. ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ನಾನು ಅಂತಂದರೆ ಸೈಟಿಗೆ ಇನ್ವೆಸ್ಟ್ಮೆಂಟ್ ಮಾಡಿ, ಭೂಮಿಗೆ ಇನ್ವೆಸ್ಟ್ಮೆಂಟ್ ಮಾಡಿ, ಬಂಗಾರಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ. ಸೈಟ್ ತಗೊಳೋದಾದರೆ ಪೂರ್ವ ದಿಕ್ಕಿನ ಸೈಟ್ ಮಾತ್ರ ತಗೊಳ್ಳಿ, ಇನ್ವೆಸ್ಟ್ಮೆಂಟ್ ಮಾಡಿ. ಆರು ತಿಂಗಳು, ವರ್ಷ, ಎರಡು ವರ್ಷ ಬಿಟ್ಟರೆ ನಿಮಗೆ ಡಬಲ್ಲು ತ್ರಿಬಲ್ಲು ಆಗುತ್ತೆ ಆ ಒಂದು ಸೈಟುಗಳು. ಒಂದು ಎರಡು ಎಕರೆನೋ, ಐದು ಎಕರೆನೋ, ಹತ್ತು ಎಕರೆನೋ, ಇಪ್ಪತ್ತು ಎಕರೆನೋ ಭೂಮಿ ಪರ್ಚೇಸ್ ಮಾಡಿ. ನೀರಾವರಿ ಭೂಮಿನ, ಭೂಮಿಗೆ ಹಾಕಿದ ದುಡ್ಡು ಯಾವುದೂ ಲಾಸ್ ಆಗಲ್ಲ. ಬಂಗಾರ ಹಾಕಿದರೆ ಲಾಸ್ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ. ಐನೂರು ರೂಪಾಯಿ ನೋಟುಗಳೇ ಇಲ್ಲಿ ದೇವರು, ಸರಿಯಾಗಿ ಕಾಪಾಡಿಕೊಂಡಲ್ಲಿ ಮಾತ್ರ. ಯಾಕೆಂದರೆ ಇವತ್ತು ಕಲಿಯುಗ, ಕಂಡಿದ್ದೆಲ್ಲ ಬೇಕು, ನೋಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು. ನನ್ನ ಕ್ವಾಲಿಫಿಕೇಷನ್ನು, ನಾನು ಓದಿರೋದು ಆ ಕ್ವಾಲಿಫಿಕೇಷನ್ನು, ನಂದು ಡಬಲ್ ಡಿಗ್ರಿ, ನಾನು ಪಿ ಎಚ್ ಡಿ ಮಾಡ್ಕೊಂಡಿದ್ದೀನಿ, ನಾನು ಆ ಕೆಲಸ ಮಾಡಲ್ಲ, ಈ ಕೆಲಸ ಮಾಡಲ್ಲ, ಅವಮಾನ ಪ್ರಿಸ್ಟೇಜು ಅಂತ ಕೂತ್ಕೊಂಡ್ರೆ, ಆ ವ್ಯಾಪಾರ ಮಾಡಿದರೆ ಅವಮಾನ, ಈ ವ್ಯಾಪಾರ ಮಾಡಿದರೆ ಅವಮಾನ ಅಂತ ಕೂತ್ಕೊಂಡ್ರೆ ದುಡ್ಡು ಬರಲ್ಲ, ಶ್ರೀಮಂತರಾಗಕ್ಕಾಗಲ್ಲ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿದ್ರೇ ಶ್ರೀಮಂತರಾಗಲಿಕ್ಕೆ ಸಾಧ್ಯ. ಬಟ್ ಈ ರಾಶಿ ನಕ್ಷತ್ರದವ್ರಿಗೆ ಖಂಡಿತವಾಗ್ಲೂ ಮೂವತ್ತೈದನೇ ವರ್ಷ ಆದ ನಂತರ ಅಥವಾ ನಲವತ್ತು ವರ್ಷ ಆದ ನಂತರ ಜೀವನದಲ್ಲಿ ದುಡ್ಡಿನ ವಿಚಾರದಲ್ಲಿ ಎಕ್ಸಲೆಂಟಾಗಿ ಆಗ್ತಾರೆ. ಸೈಟು ತೊಗೊತಾರೆ, ಮನೆ ತಗೊಂತಾರೆ, ಅಪಾರ್ಟ್ಮೆಂಟ್ ತಗೊಂತಾರೆ, ಜಮೀನು ತಗೊಂತಾರೆ, ಲ್ಯಾಂಡ್ ತೊಗೊತಾರೆ. ಮತ್ತು ಎಲ್ಲ ವಿಚಾರದಲ್ಲೂ ಏಳಿಗೆ ಅಭಿವೃದ್ಧಿಗಳು ಕಂಡೇ ಕಾಣ್ತೀರಾ. ಸ್ವಯಂಕೃತ ಅಪರಾಧ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಮನುಷ್ಯನಿಗೆ ಆಸೆ ದುರಾಸೆ ಇರಬೇಕು. ವಿಪರೀತ ಆಸೆ ದುರಾಸೆ ಪಟ್ಟರೆ ಮಣ್ಣು ತಿನ್ನೋ ಅಂಥ ಪರಿಸ್ಥಿತಿ ಬರುತ್ತೆ. ಎಚ್ಚರ ಎಚ್ಚರ. ನಮಸ್ಕಾರ.